Needs of ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇದ್ರೆ ಇವತ್ತು ನಮ್ಮ ಮುಂದೆ ND Venus ಅವರ ಒಂದು ಸ್ಪೆಷಲ್ ಆಗಿರ್ತಕ್ಕಂಥ, ಯುನಿಕ್ ಆಗಿರ್ತಕ್ಕಂಥ ಒಂದು ಇಯರ್ಫೋನ್ ಇರುವಂಥದ್ದು. ಹೌದು, ಇದೊಂದು ವೈರ್ ಇಯರ್ಫೋನ್ ಅಂತ ಹೇಳ್ಬೋದು ಆಯಿತಾ. ND Venus ಒಂದು ನೈಸ್ ಅಂತ. ಸೊ ಇನ್ ಕೇಸ್ ನೀವೇನಾದರೂ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಗಿಫ್ಟ್ನ ಕೊಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ, ಅದು ಒಂದು ಅಫೋರ್ಡೆಬಲ್ ಪ್ರೈಸ್ ಇರತಕ್ಕಂಥ ಒಂದು ಗಿಫ್ಟ್ ಕೊಡಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ, ಇದೊಂದು ಬೆಸ್ಟ್ ಪ್ರಾಡಕ್ಟ್ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ ಒಂದು ತುಂಬ ಸೂಪರ್ ಆಗಿರ್ತಕ್ಕಂಥ, ಯುನಿಕ್ ಆಗಿರ್ತಕ್ಕಂಥ ಇಯರ್ಫೋನ್ ಇದು. ಇದ್ರ ಬಗ್ಗೆ ಡೀಟೇಲಾಗಿ ನೋಡ್ತಾ ಹೋಗೋಣ. ಸೊ ನೋಡ್ತಾ ಇರೋ ಬಾಕ್ಸ್ನ ಮೇಲ್ಗಡೆ ಭಾಗದಲ್ಲಿ ಒಂದು ಯುನಿಕ್ ಆಗಿರ್ತಕ್ಕಂಥ ಇಮೇಜ್ ಸಹಿತ ಕೊಟ್ಟಿದ್ದಾರೆ. ND nice ಅಂತ ಒಂದು ಮಾಡೆಲ್ ನೇಮ್ ಇದೆ ಆಯಿತಾ. ಸೊ ಹಿಂದ್ಗಡೆ ಭಾಗದಲ್ಲಿ ಪ್ರಾಡಕ್ಟ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಓಕೆ, ಈಗ ಬಾಕ್ಸ್ನ ಓಪನ್ ಮಾಡೋದಾದ್ರೆ ಮೇಲ್ಗಡೆ ಭಾಗದಲ್ಲಿ ಒಂದು ಯೂಸರ್ ಮ್ಯಾನುವಲ್ನ ಕೊಟ್ಟಿರುವಂಥದ್ದು. ಇದನ್ನ ಬಿಟ್ಟರೆ ಇಯರ್ಫೋನ್ ಒಂದು ಎರಡು ಡ್ರೈವರ್ಸ್ನ ಸಪ್ರೇಟ್ ಆಗಿ ಇಲ್ಲಿ ಕೊಟ್ಟಿರುವಂಥದ್ದು. ಸೊ ಇದನ್ನ ಹೇಗೆ ಕನೆಕ್ಟ್ ಮಾಡೋದಂತ ಆಮೇಲೆ ನೋಡೋಣ. ಇದನ್ನ ಬಿಟ್ಟರೆ ನೋಡ್ತಾ ಇದ್ರೆ ಎಕ್ಸ್ಟ್ರಾ ಒಂದು 10 ಇಯರ್ ಟಿಪ್ಸ್ನಲ್ಲಿ ಕೊಟ್ಟಿರುವಂಥದ್ದು. ಕಂಪ್ಲೀಟ್ ಒಂದು ಶೀಟ್ನ ಕೊಟ್ಟಿದ್ದಾರೆ ಆಯಿತಾ. ಸೊ ನಿಮ್ಗೆ ಯಾವುದು ಇದರಲ್ಲಿ ಸೆಟ್ ಆಗುತ್ತೋ ಅದನ್ನ ನೀವು ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಇದನ್ನು ಬಿಟ್ಟರೆ ನೋಡ್ತಾ ಇದ್ದೀರಾ ಒಂದು ಇಯರ್ಫೋನ್ ಒಂದು ವೈರಿಂಗ್ ತುಂಬ ಅಂದರೆ ತುಂಬ ಯುನಿಕ್ ಆಗಿದೆ. ಸಿಲ್ವರ್ ಕಲರ್ನಲ್ಲಿ ಬರ್ತಾ ಇರುವಂಥದ್ದು. 3.5 mm ಆಡಿಯೋ ಜಾಕ್ನೊಂದಿಗೆ ಕೊಟ್ಟಿರುವಂಥದ್ದು. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಸೊ ಇದನ್ನು ಬಿಟ್ಟರೆ ಒಂದು ಇಯರ್ಫೋನನ್ನು ಒಂದು ಕ್ಯಾರಿ ಮಾಡೋಕ್ಕೆ ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಪೌಚ್ನ ಸಹಿತ ಇಲ್ಲಿ ಕೊಟ್ಟಿರುವಂಥದ್ದು. ಮುಂದ್ಗಡೆ ಭಾಗದಲ್ಲಿ ND ಅಂತ ಇಲ್ಲಿ ಒಂದು ಬ್ರ್ಯಾಂಡಿಂಗ್ನ ಸಹಿತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇವೆಲ್ಲವನ್ನು ಪಕ್ಕಕ್ಕಿಟ್ಟು ಒಂದು ಇಯರ್ಫೋನ್ ಬಗ್ಗೆ ಮಾತಾಡೋದಾದರೆ ನೋಡ್ತಾ ಇದ್ದೀರಾ ಒಂದು 3.5 mm audio jack ಇರ್ತಕ್ಕಂಥ ಒಂದು ಕೇಬಲ್ನೊಂದಿಗೆ ಈ ಒಂದು ಎರಡು ಡ್ರೈವರ್ಸ್ನ ನಾವು ಸೆಟ್ ಮಾಡ್ಕೋಬೇಕು. ಸೊ ಹೇಗೆ ಸೆಟ್ ಮಾಡೋದು ಅಂತ ನೋಡೋದಾದರೆ ಜಸ್ಟ್ ಈ ರೀತಿಯಾಗಿ ನಾವು ಇದನ್ನ ಕನೆಕ್ಟ್ ಮಾಡ್ಕೊಂಡ್ವಿ ಅಂತಂದರೆ ನಮ್ಮ ಒಂದು ಇಯರ್ಫೋನ್ ಇಲ್ಲಿ ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಾ. ಸೊ ಜಸ್ಟ್ ಈ ರೀತಿ ಕನೆಕ್ಟ್ ಮಾಡಿಕೊಂಡು ನೀವು ಆರಾಮಾಗಿ ನಿಮ್ಮ ಮೊಬೈಲ್ ಫೋನ್ಗೆ ಕನೆಕ್ಟ್ ಮಾಡ್ಕೊಂಡು ಇದನ್ನ ಯೂಸ್ ಮಾಡ್ಬೋದು. ತುಂಬ ಯುನಿಕ್ ಆಗಿದೆ ಆಯಿತಾ. ಸೊ ಕಂಪ್ಲೀಟಾಗಿ ಒಂದು ವೈರ್ನ ಒಂದು ಲೆಂತ್ ಬಂದುಬಿಟ್ಟು 1.25 ಮೀಟ್ರ್ ಉದ್ದ ಇದೆ ಆಯಿತಾ. ಸೊ ಒಂದು ಕಡೆ ಭಾಗದಲ್ಲಿ 3.5 ಆಡಿಯೋ ಜಾಕ್ ಕೊಟ್ಟರೆ, ಇನ್ನು ಇನ್ನೊಂದು ಕಡೆ ವೈರ್ನಲ್ಲಿ ನೋಡ್ತಾ ಇದ್ದೀರಾ ನೀವು ಆಡಿಯೋನ ಪಾಸ್ ಮಾಡೋಕ್ಕೆ ಅಥವಾ ಕಾಲ್ ಬಂದಾಗ ಪಿಕ್ ಮಾಡೋಕ್ಕೆ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ವಿತ್ ಮೈಕ್ ಆಪ್ಷನ್ ಇದೆ ಆಯಿತಾ. ನೀವು ಆರಾಮಾಗಿ ಇದನ್ನ ನಿಮ್ಮ ಫೋನಿಗೆ ಕನೆಕ್ಟ್ ಮಾಡಿಕೊಂಡು ಮೊಬೈಲ್ ಫೋನಲ್ಲಿ ಸಹಿತ ಆರಾಮಾಗಿ ಮಾತಾಡ್ಬೋದು. ಸೊ ಆಮೇಲೆ ಇದರ ಒಂದು ಸ್ಪೆಷಾಲಿಟಿ ಏನಪ್ಪ ಅಂತಂದರೆ ತುಂಬ ಯುನಿಕ್ ಆಗಿದೆ. ಗಿಫ್ಟ್ ಕೊಡೋಕ್ಕೆ ಅಂತ ಆರಾಮಾಗಿ ನಾವು ಇದನ್ನ ಯೂಸ್ ಮಾಡ್ಬೋದು. ಸೊ ಇದರ ಒಂದು ಸೌಂಡ್ ಕ್ವಾಲಿಟಿ ಬಗ್ಗೆ ಹೇಳೋದಾದ್ರೆ ತುಂಬ ಡೀಸೆಂಟ್ ಆಗಿರ್ತಕ್ಕಂಥ ಬ್ಯಾಸ್ ಎಫೆಕ್ಟ್ನ ಅದರಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಳ್ಳೆ ಒಂದು ಡೀಸೆಂಟ್ ಸೌಂಡ್ ಕ್ವಾಲಿಟಿ ಸಹಿತ ನಮಗೆ ಇದರಲ್ಲಿ ಸಿಗ್ತಾ ಇರುವಂಥದ್ದು. ಇನ್ನು ಕಾಸ್ಟ್ ಬಗ್ಗೆ ಮಾತಾಡೋದಾದ್ರೆ ಒಂದು 950 ರೂಪಾಯಿ ಬಜೆಟ್ನಲ್ಲಿ ಈ ಒಂದು ಇಯರ್ಫೋನ್ ನಮಗೆ ಸಿಗ್ತಾ ಇದೆ. ತುಂಬ ಯೂನಿಕ್ ಆಗಿರೋದ್ರಿಂದ ಸೊ ಈ ಬಜೆಟಲ್ಲಿ ನಾವು ಆರಾಮಾಗಿ ಇದನ್ನ ಪರ್ಚೇಸ್ ಮಾಡ್ಬೋದು. ಆಮೇಲೆ ಒಂದು ಕ್ವಾಲಿಟಿ ಸಹಿತ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಆಯಿತಾ. ವೈರ್ ಕ್ವಾಲಿಟಿ ಸಖತ್ತಾಗಿದೆ. ಅಷ್ಟು ಸುಲಭವಾಗಿ ಒಂದು ವೈರ್ ಕಟ್ಟಾಗಲ್ಲ ಆಯಿತಾ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಗಿಫ್ಟ್ ಕೊಡ್ತೀರಾ ಅಂತಂದರೆ ಇದೊಂದು ಬೆಟರ್ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಇದರ ಒಂದು ನೇರವಾದ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಇಷ್ಟ ಆಗಿತ್ತಂದರೆ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟ್ ವಿಡಿಯೋದೊಂದಿಗೆ. Thank you for watching. Take care.